ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಜೂನ್ ಮಾಸದಲ್ಲಿ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಅನುಕೂಲವಾಗಿರುವಂತಹ ಫಲಗಳು ಸಿದ್ಧಿ ಆಗ್ತಾ ಇದೆ. ಯಾಕಂದರೆ ಮೇ ಮಾಸದಲ್ಲಿ ಮೂರು ಪ್ರಧಾನ ಗ್ರಹಗಳ ಸಂಚಾರ ಬದಲಾವಣೆ, ಅದರಲ್ಲಿಯೂ ಗುರುಗ್ರಹ ಸಂಚಾರ ಬದಲಾವಣೆ ಆಗಿರ್ಬೋದು, ಮೇ ಹದಿನೆಂಟರಂದು ರಾಹುಕೇತುಗಳ ಸಂಚಾರ ಬದಲಾವಣೆ ಆಗಿರೋದು. ಮುಖ್ಯವಾಗಿ ದ್ವಾದಶ ರಾಶಿಗಳಿಗೆ ಜೂನ್ ಮಾಸದಲ್ಲಿ ಯಾವ ರೀತಿ ಫಲಗಳಿರುತ್ತೆ. ರಾಹು ಮತ್ತು ಕೇತು ಗ್ರಹಗಳ ಸಂಚಾರ ಬದಲಾವಣೆಯಿಂದ ರಾಹು ಗ್ರಹವು ಕುಂಭರಾಶಿಯಲ್ಲಿ, ಅದೇ ರೀತಿ ಕೇತು ಗ್ರಹವು ಸಿಂಹರಾಶಿಯಲ್ಲಿ ಇರುತ್ತಾ, ಅಂದರೆ ಮುಖ್ಯವಾಗಿ ಮಧ್ಯದಲ್ಲಿ ಎಲ್ಲ ಗ್ರಹಗಳು ಇರುವ ಕಾರಣದಿಂದ ಒಂದು ರೀತಿ ಕಾಲಸರ್ಪ ದೋಷವನ್ನು ಈ ದ್ವಾದಶ ರಾಶಿಗಳಿಗೆ ನೀಡುತ್ತಾ, ಈ ರಾಹುಕೇತುಗಳು ಸರ್ಪಗ್ರಹಗಳು, ಪಾಪಗ್ರಹಗಳು ಮತ್ತು ಛಾಯಾಗ್ರಹಗಳು ಅಂತ ಕರೀತಾ ಇರುವಂತಹ ರಾಹುಕೇತುಗಳು ಜೂನ್ ಮಾಸದಲ್ಲಿ ದ್ವಾದಶ ರಾಶಿಗಳಿಗೆ ಯಾವ ರೀತಿಯ ಫಲಗಳನ್ನು ಕೊಡ್ತಾ ಇದೆ, ಯಾವ ಪರಿಹಾ ಪರಿಹಾರಗಳನ್ನು ಮಾಡಬೇಕು ಮಾಡ್ಕೋಬೇಕಾಗಿರುತ್ತೆ ಅನ್ನುವಂತಹ ವಿಷಯಗಳನ್ನು ತಿಳ್ಕೊಳ್ಳೋಣ. ಅಲ್ಲಿ ತುಂಬ ಜನ ಹಣಕಾಸಿನ ಸಮಸ್ಯೆಯಿಂದ, ಸಾಲದ ಸಮಸ್ಯೆಯಿಂದ ಬಗೆಹರಿದೆ ತುಂಬ ಸಮಸ್ಯೆಗಳನ್ನು ನೀವು ನಿಮ್ಮ ಜೀವನದಲ್ಲಿ ಫೇಸ್ ಮಾಡುತ್ತಾ, ಎಷ್ಟೇ ದುಡಿದರೂ ಆ ದುಡಿದಿರುವಂತಹ ಹಣ ಕೈಯಲ್ಲಿ ನಿಲ್ಲದೆ ಸಾಕಷ್ಟು ಆ ಹಣಕಾಸಿನ ಸಂಕಷ್ಟಕ್ಕೆ ಸಿಕ್ಕೊಂಡಿರೋರಿಗೆ ನಮ್ಮಲ್ಲಿ ಅದ್ಭುತವಾಗಿರುವಂತಹ ಶ್ರೀ ಮಹಾಲಕ್ಷ್ಮಿ ಆಕರ್ಷಕ ಈ ಕಿಟ್ ಅನ್ನೋದು ನಿಮಗೆ ತುಂಬ ಉಪಯುಕ್ತವಾಗಿರುತ್ತೆ. ಇದರಲ್ಲಿ ನವ ವಿಧವಾದಂತಹ ಶ್ರೀ ಮಹಾಲಕ್ಷ್ಮಿ ಆಕರ್ಷಕ ವಸ್ತುಗಳನ್ನು ಇದರಲ್ಲಿ ನಿಮಗೆ ಒಂದು ಕಿಟ್ ರೂಪದಲ್ಲಿ ನೀಡಲಾಗುತ್ತದೆ. ನಿಮ್ಮ ಅಡ್ರೆಸ್ಗೆ ಕೊರಿಯರ್ ಮುಖಾಂತರ ಅಥವಾ ಪೋಸ್ಟಲ್ ಮುಖಾಂತರ ನೀಡಲಾಗುತ್ತದೆ. ಈ ಅಷ್ಟೋತ್ತರ ನಾಮಗಳಿಂದ ಶ್ರೀ ಮಹಾಲಕ್ಷ್ಮೀ ದೇವಿಯ ಶಕ್ತಿಯನ್ನು ತುಂಬಿ ನಿಮಗೆ ಈ ಕಿಟ್ನ ರೂಪದಲ್ಲಿ ಶ್ರೀ ಮಹಾಲಕ್ಷ್ಮೀ ದೇವಿಯನ್ನು ಆಕರ್ಷಣೆ ಮಾಡುವುದಕ್ಕೆ ಮತ್ತು ಅದೃಷ್ಟವನ್ನು ಆಕರ್ಷಣೆ ಮಾಡುವುದಕ್ಕೆ ಇದು ನಿಮಗೆ ಬಹಳ ಉಪಯುಕ್ತವಾಗಿರುತ್ತೆ. ನಿಮ್ಮ ವ್ಯಾಪಾರ ವಹಿವಾಟುಗಳಲ್ಲಾಗಿರ್ಬೋದು, ನಿಮ್ಮ ಮನೆಯಲ್ಲಾಗಿರ್ಬೋದು, ಈ ವಸ್ತುಗಳನ್ನು ಪ್ರತಿನಿತ್ಯ ನೀವು ಆರಾಧಿಸುತ್ತಾ ಇದ್ದರೆ ಅತಿ ಬೇಗ ನಿಮ್ಮಲ್ಲಿ ಇರುವಂತಹ ಹಣಕಾಸಿನ ಸಮಸ್ಯೆಗಳೆಲ್ಲವೂ ಬಗೆಹರಿಯುತ್ತೆ ಅಂತ ಹೇಳುತ್ತಾ, ಮತ್ತಷ್ಟು ವಿವರಗಳಿಗೋಸ್ಕರ ಈ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಾವು ನಂಬರ್ ಕೊಟ್ಟಿದ್ದೇವೆ. ಆ ನಂಬರಲ್ಲಿ ನೀವು ತಿಳ್ಕೊಂಡು ನೀವು ನಿಮ್ಮ ಆರ್ಡರ್ನ ಬುಕ್ ಮಾಡ್ಕೋಬೋದು. ಇದರಲ್ಲಿ ತುಲಾರಾಶಿಯವರಿಗೆ ಯಾವ ರೀತಿ ಅನುಕೂಲ ಫಲಗಳು ಸಿಗ್ತಾ ಇದೆ ಈ ಜೂನ್ ಮಾಸದಲ್ಲಿ ಒಟ್ಟಾಗಿ ನೋಡಿದರೆ, ರಾಹುಕೇತು ಸಂಚಾರ ಅನ್ನೋದು ಈ ಐದು ಮತ್ತು ಪಂಚಮ ಮತ್ತು ದಶಮ ಸ್ಥಾನ, ಈ ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ಮತ್ತು ಉದ್ಯೋಗ ಸ್ಥಾನವಾಗಿರುವಂತಹ ಈ ಪಂಚಮ ಮತ್ತು ದಶಮ ಸ್ಥಾನದಲ್ಲಿ ರಾಹುಕೇತು ಇರೋದರಿಂದ ಈ ಎರಡೂ ಸ್ಥಾನಗಳ ಮಧ್ಯೆ ಒಂದು ರೀತಿ ಕಾಲಸರ್ಪದೋಷ ಅನ್ನೋ ರೀತಿಯಲ್ಲಿ ಈ ಹದಿನೆಂಟು ತಿಂಗಳ ಕಾಲ ಈ ರಾಹುಕೇತು ಗ್ರಹಗಳು ಈ ದೋಷವನ್ನು ಉಂಟು ಮಾಡ್ತಾ ಇರುತ್ತೆ ಗೋಚಾರದಿಂದ ನೋಡುವಾಗ. ಯಾಕಂದರೆ ರಾಹುಕ್ಕೆ ಕಾಲಸರ್ಪದೋಷ ಅಂದ್ರೇ ರಾಹುಕೇತುಗೆ ಸಂಬಂಧಪಟ್ಟಿರುವಂತಹದ್ದದು. ಈ ರಾಹು ಮತ್ತು ಕೇತುವಿನ ಮಧ್ಯೆ ಮುಖ್ಯವಾದ ಗ್ರಹಗಳಿರುವಂತಹ ಸಂದರ್ಭಗಳಲ್ಲಿ ಈ ಗೋಚಾರವಾಗಿ ಅವರಿಗೆ ಈ ರೀತಿ ಅಂದರೆ ಗೋಚಾರ ರೀತಿಯ ಈ ರೀತಿ ದೋಷ ಪರಿಹಾರ, ದೋಷ ಪ್ರಭಾವ ಕಾರಕತ್ವಗಳು ಅನ್ನೋದು ನಮಗೆ ಆಗ್ತಾ ಇರುತ್ತೆ. ಮುಖ್ಯವಾಗಿ ತುಲಾರಾಶಿಯವರಿಗೆ ಜೂನ್ ಮಾಸದಲ್ಲಿ ನೋಡುವುದಾದರೆ ಈ ಅದ್ಭುತವಾಗಿ ಇದೆ. ಯಾಕಂದರೆ ಆರನೇ ಮನೆಯಲ್ಲಿರುವಂತಹ ಷಷ್ಟಮ ಭಾವ ಋಣ ರೋಗ ಶತ್ರುಸ್ಥಾನವಾಗಿರುವಂತಹ ಆರನೇ ಮನೆಯಲ್ಲಿ ಶನಿ ಬಲವಾಗಿ ದೃಢವಾಗಿರುವ ಕಾರಣದಿಂದ ಇವರಿಗೆ ಉತ್ತಮವಾಗಿರುವಂತಹ ಫಲಗಳು ನೀಡ್ತಾ ಇದ್ದಾರೆ. ಮುಖ್ಯವಾಗಿ ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರೋರು, ಅದರಲ್ಲೂ ಸರ್ಕಾರಿ ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರೋರು, ಬ್ಯಾಂಕಿಂಗ್ ಆಗಿರ್ಬೋದು, ರೈಲ್ವೆ ಆಗಿರ್ಬೋದು, ಅಥವಾ ಈ ಮೆಡಿಕಲ್ ಸೀಟ್ಗೋಸ್ಕರ ಪ್ರಯತ್ನ ಮಾಡ್ತಾ ಇರೋರಾಗಿರ್ಬೋದು, ನೀಟ್ ಎಕ್ಸಾಮ್ ಬರೆದು ಅಂಥವರಿಗೆ ತುಂಬ ಉತ್ತಮವಾಗಿ ಅನುಕೂಲವಾಗಿರುವಂತಹ ಫಲಗಳು ಕಾಣಿಸ್ತಾ ಇದೆ. ನೀವು ಮಾಡುವಂತಹ ಪ್ರಯತ್ನಗಳು ಸಾಕಷ್ಟು ಮಟ್ಟಿಗೆ ಅನುಕೂಲ ಆಗುವುದಕ್ಕೆ, ನಿಮ್ಮ ಪ್ರಯತ್ನಗಳು ಸಫಲೀಕೃತ ಆಗುವುದಕ್ಕೆ ಕಾರಣವಾಗ್ತಾ ಇದೆ. ಇನ್ನು ಸಪ್ತಮದಲ್ಲಿ ಸಂಚಾರ ಮಾಡ್ತಾ ಇರುವಂತಹ ಗುರು ಒಂದು ಯೋಗಕಾರಕನಾಗಿ ತುಲಾರಾಶಿಯವರಿಗೆ ಈ ಮಾಸದಲ್ಲಿ ಮುಖ್ಯವಾಗಿ ಸಪ್ತಮ ಭಾವದಲ್ಲಿ ಗುರುಗ್ರಹ ಅನ್ನೋದು ಅಂದರೆ ತುಂಬ ಅದೃಷ್ಟ ಯೋಗ, ಶುಭ ಯೋಗ ಅಂತ ಶುಭ ಕಾರ್ಯಗಳಿಗೆ, ಒಂದು ವಿವಾಹ ಯೋಗಕ್ಕೆ ಅನುಕೂಲವಾಗೋದಕ್ಕೆ, ವಿವಾಹ ಪ್ರಯತ್ನಗಳು ಮುಂದುವರಿಯೋದಕ್ಕೆ, ಉದ್ಯೋಗ ಪ್ರಯತ್ನಗಳು ಮಾಡೋದಕ್ಕೆ, ವಿದೇಶಿ ಪ್ರಯತ್ನಗಳು, ಉದ್ಯೋಗ ವಿದ್ಯಾವಕಾಶಗಳಿಗೋಸ್ಕರ ವಿದೇಶಕ್ಕೆ ಹೋಗುವುದಕ್ಕೆ ತುಲಾರಾಶಿಯವರಿಗೆ ಜೂನ್ ಮಾಸದಲ್ಲಿ ಉತ್ತಮ ರೀತಿಯಲ್ಲಿ ಫಲಗಳು ಉಂಟಾಗ್ತಾ ಇದೆ. ಇನ್ನು ಈ ಸಂದರ್ಭದಲ್ಲಿ ಕೆಲವೊಂದು ಹೊಸ ಪರಿಚಯಗಳು, ಈ ಹೊಸ ಪರಿಚಯಗಳು ಮುಖ್ಯವಾಗಿರುವಂತಹ ಗಣ್ಯ ವ್ಯಕ್ತಿಯರಾಗಿರ್ಬೋದು, ಪ್ರಮುಖ ವ್ಯಕ್ತಿಗಳಾಗಿರ್ಬೋದು, ಅಥವಾ ನಿಮ್ಮ ಶ್ರೇಯಸ್ಸನ್ನು ಬಯಸಿರುವಂತಹ ಸ್ನೇಹಕ್ಕೆ ದಾರಿ ಮಾಡಿಕೊಡುತ್ತೆ. ಆ ರೀತಿ ಹೊಸ ಪರಿಚಯಗಳ ಮುಖಾಂತರ ಅವರು ನಿಮ್ಮ ಈ ವೃತ್ತಿಯ ಉದ್ಯೋಗ ಸಂಬಂಧಪಟ್ಟಿರುವಂತಹ ಇಂಪ್ರೂವ್ಮೆಂಟ್ ಆಗಲಿ, ಅಥವಾ ವಿದ್ಯಾವಕಾಶಗಳಲ್ಲಾಗಲಿ, ಉದ್ಯೋಗ ಅವಕಾಶಗಳಲ್ಲಾಗಲಿ ಅವರ ಸಹಕಾರ, ಸೂಚನೆಗಳು, ಅವರ ರೆಕಮೆಂಡೇಷನ್ಸ್ ಅನ್ನೋದು ನಿಮಗೆ ತುಂಬ ಉಪಯೋಗವಾಗುತ್ತೆ. ಅವ್ರ ಮುಖಾಂತರ ಕೆಲವೊಂದು ವಿಷಯಗಳಲ್ಲಿ ಈ ನಿಮಗೆ ಅನುಕೂಲವಾಗಿರುವಂತಹ ವಿಷಯಗಳು ನಡೆಯೋದಕ್ಕೆ ಈ ಸಪ್ತಮ ಗುರು ಸಂಚಾರ ಅನ್ನೋದು ಆಗ್ತಾ ಇದೆ. ಆದರೆ ಈಗ ಈ ಐದು ಹತ್ತು ಸ್ಥಾನದಲ್ಲಿ ರಾಹುಕೇತುಗಳು ಇರುವಂತಹ ಕಾರಣದಿಂದ ನಿಮ್ಮಲ್ಲಿರುವಂತಹ ಒಂದು ಯೋಚನೆ ಆಗಿರ್ಬೋದು, ಒಂದು ಒಂದು ಪ್ರಯತ್ನಕ್ಕೆ ಮಾಡಬೇಕಾಗಿರುವಂತಹ ಒಂದು ಐಡಿಯಾ ಆಗಿರ್ಬೋದು, ಒಂದು ಉನ್ನತವಾಗಿರುವಂತಹ ಒಂದು ಉಪಾಯ ಆಗಿರ್ಬೋದು, ನೀವು ಅಂದ್ಕೊಂಡಿರೋದು ಒಂಥರ ಇರುತ್ತೆ, ಬಟ್ ಅಲ್ಲಿ ರಿಸಲ್ಟ್ ಅನ್ನೋದು ಬೇರೆ ಥರದಲ್ಲಿ ಅದು ಬರುತ್ತೆ. ಅಂದರೆ ನೀವು ಎಕ್ಸ್ಪೆಕ್ಟ್ ಮಾಡಿರೋ ಥರ, ಆ ಥರ ನಿಮ್ಮ ಪ್ಲಾನಿಂಗ್ ಥರ ಔಟ್ಪುಟ್ ಅನ್ನೋದು ಸ್ವಲ್ಪ ರಿವರ್ಸ್ ಆಗೋದಕ್ಕೆ ಅಥವಾ ಏರುಪೇರು ಆಗೋದಕ್ಕೆ, ಅಯ್ಯೋ ನಾನು ಇದನ್ನು ಎಕ್ಸ್ಪೆಕ್ಟ್ ಮಾಡಿದ್ನಲ್ವ, ಈ ರೀತಿ ಬಂತು ಅಂದರೆ ನಿಮ್ಮಲ್ಲಿರುವಂತಹ ಯೋಚನೆ ಆಗಿರ್ಬೋದು, ಆ ಯೋಚನೆ ಶಕ್ತಿ ಆಗಿರ್ಬೋದು, ಆಲೋಚನೆ ಮಾಡಿರುವಂತಹ ರೀತಿ ಆಗಿರ್ಬೋದು, ಉಪಾಯಗಳಾಗಿರ್ಬೋದು. ಬಟ್ ನೀವು ಯೋಚನೆ ಮಾಡುವ ರೀತಿ ವಿಧಾನ ಒಂದು ರೀತಿ ಇರುತ್ತೆ, ಅದನ್ನು ಅಪ್ಲೈ ಮಾಡಿದ್ಮೇಲೆ ಈ ವ್ಯವಹಾರಗಳಲ್ಲಿ ಬರುವಂತಹ ಫಲ ಅನ್ನೋದು ಮತ್ತೊಂದು ರೀತಿ ಇರುತ್ತೆ. ಈ ರೀತಿ ಡಿಫ್ರೆಂಟ್ ಆಗೋದಕ್ಕೆ, ಡಿಫ್ರೆಂಟ್ ಟೈಪ್ ಆಫ್ ರಿಸಲ್ಟ್ಸ್ ಬರೋದಕ್ಕೆ ಈ ಐದು ಹತ್ತು ಸ್ಥಾನಗಳಲ್ಲಿರುವಂತಹ ರಾಹುಕೇತುಗಳು ಕಾರಣಕರ್ತರಾಗ್ತಾರೆ. ಅಂದರೆ ನಿಮ್ಮ ಮನಸ್ಸಲ್ಲಿ ಒಂದು ಅಂದ್ಕೊಂಡ್ರೆ ಅದು ಆಗೋದು ಒಂದು ರೀತಿ ಇರುತ್ತೆ. ನೀವೇನೋ ಆಗಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಿರ್ತೀರ, ಬಟ್ ಅದಕ್ಕೆ ವಿಭಿನ್ನವಾಗಿ ರಿಸಲ್ಟ್ ಅನ್ನೋದು ನಿಮಗೆ ಬರ್ತಾ ಇರುತ್ತೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ಯಾವುದೋ ಒಂದು ಕಾರಣದಿಂದ, ಅದು ಮನಸ್ಪರ್ಧೆಗಳಿಂದ ಆಗಿರ್ಬೋದು, ಅಥವಾ ಮನೆಯಲ್ಲಿ ಒಪ್ಪಲಿಲ್ಲ ಅನ್ನುವಂತಹ ರೀತಿಯಲ್ಲಿ ಆಗಿರ್ಬೋದು, ಅಥವಾ ನಿಮ್ಮ ಪ್ರೀತಿ ತುಂಬ ಚೆನ್ನಾಗಿ ಆಗ್ತಾ ಇರುತ್ತೆ, ಬಟ್ ಈ ಸಂದರ್ಭದಲ್ಲಿ ಮದುವೆ ಮಾಡಿಕೊಂಡು ನಿಮ್ಮಿಂದ ದೂರ ಆಗೋದಕ್ಕೆ, ಅಂದರೆ ಆ ಬೇರೆ ಸಂಬಂಧ ಮುಖಾಂತರನೋ ಅಥವಾ ಮನೆಯಲ್ಲಿ ಫೋರ್ಸ್ ಮಾಡೋ ಮುಖಾಂತರ ನಿಮ್ಗೆ ಇಷ್ಟ ಆಗಿರುವಂತಹ ಹುಡುಗ ಆಗಿರಲಿ ಹುಡುಗಿ ಆಗಿರಲಿ ಅವರು ಅಂದರೆ ಬೇರೆ ರೀತಿಯಲ್ಲಿ ನಿಮಗೆ ದೂರ ಆಗೋದಕ್ಕೆ, ಕೆಲವೊಂದು ಈ ಪ್ರೀತಿ ಪ್ರೇಮ ವಿಷಯಗಳಲ್ಲಿ ಡಿಸಪಾಯಿಂಟ್ಮೆಂಟ್ ಆಗುವುದಕ್ಕೆ, ನಿರಾಶೆಯನ್ನು ಮೂಡಿಸುವುದಕ್ಕೆ ಕಾರಣವಾಗುತ್ತೆ. ಆದ್ದರಿಂದ ಈ ವಿಷಯಗಳಲ್ಲಿ ಸ್ವಲ್ಪ ಜಾಗರೂಕರಾಗಿರಬೇಕು. ಇನ್ನು ಇದೇ ಸಂದರ್ಭದಲ್ಲಿ ಯಾವ ರೀತಿ ಇರುತ್ತೆ ಅಂದರೆ, ತುಲಾರಾಶಿಯವರಿಗೆ ತುಂಬ ಅವಕಾಶಗಳು ಬರುತ್ತೆ. ಬಟ್ ಬಂದು ಕೊನೆಯ ಹಂತದಲ್ಲಿ ಇನ್ನೇನು ಆಲ್ಮೋಸ್ಟ್ ಕೈಗೆ ಸಿಗುತ್ತೆ ಅನ್ನುವಂತಹ, ನಿಮ್ಮ ಕೈ ಪಡೆಯಬಹುದು, ನಿಮಗೆ ಯೋಗಕಾರಕವಾಗುತ್ತೆ ಅನ್ನುವಂತಹ ಸಂದರ್ಭದಲ್ಲಿ ಜಸ್ಟ್ ಮಿಸ್ ಆಗೋದು, ಕೈ ಜಾರಿ ಹೋಗೋದು. ಎಕ್ಸಾಂಪಲ್ ನೋಡಿ, ಈಗ ಒಂದು ಗೌರ್ಮೆಂಟ್ ಉದ್ಯೋಗಕ್ಕೋಸ್ಕರ ಪರೀಕ್ಷೆ ಬರೆದಿರ್ತೀರ, ಅಲ್ಲಿ ಕಟ್ ಆಫ್ ಮಾರ್ಕ್ ಅಂತ ನಿಗದಿ ಮಾಡಿರ್ತಾರೆ. ಆ ಕಟ್ ಆಫ್ ಮಾರ್ಕ್ ಹತ್ತಿರದಲ್ಲೇ ಹೋಗಿ just point five one mark ಡಿಫ್ರೆನ್ಸಿಯೇಷನ್ನಿಂದ ಅದು ತುಂಬ ನಿರಾಶೆ, ಡಿಸಪಾಯಿಂಟ್ಮೆಂಟ್ನ ಈ ರೀತಿ ಸಂದರ್ಭಗಳು ಆಗುವುದಕ್ಕೆ ಕಾರಣಕರ್ತರಾಗ್ತಾ ಇದೆ. ಅದಕ್ಕೆ ತುಂಬ ಕಷ್ಟಪಟ್ಟು ನೀವು ಒಂದು ಮಾರ್ಕಲ್ಲ, off zero point five mark ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ನೀವೇನಾದರೂ ಸ್ಪರ್ಧಾತ್ಮಕ ಪರೀಕ್ಷೆಗಳು ಬರೀಬೇಕಂದ್ರೂ, ಏನಾದರೂ ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರಿಬೇಕಂದ್ರೂ, ಎಲ್ಲಾದರೂ ಒಳ್ಳೆಯ ಸೀಟ್ಗೋಸ್ಕರ ಪ್ರಯತ್ನ ಮಾಡಬೇಕಂದ್ರೂ ನೀವು ತುಂಬ ಕಷ್ಟಪಟ್ಟು ಓದಬೇಕಾಗಿರುತ್ತೆ. ಇನ್ನೊಂದು ಮತ್ತೊಂದು ವಿಷಯ ಏನಂದರೆ, ಕೇತು ಏಕಾದಶದ ಭಾವದಲ್ಲಿರುವಂತಹ ಕೇತು, ಐದನೇ ಸ್ಥಾನದಲ್ಲಿರುವಂತಹ ರಾಹು, ಐದನೇ ಸ್ಥಾನದಲ್ಲಿ ಪಂಚಮದಲ್ಲಿರುವಂತಹ ರಾಹು ನಿಮ್ಮನ್ನು ಅಂದರೆ ನೀವು ಯಾರನ್ನಾದರೂ ಅಭಿಮಾನಿ ಪ್ರೀತಿಸ್ತಿರ್ತೀರ, ಅಭಿಮಾನಿಸ್ತಿರ್ತೀರ, ಇಷ್ಟಪಡ್ತಾ ಇರ್ತೀರ, ಅಂಥ ವ್ಯಕ್ತಿಗಳು ದೂರ ಆಗ್ತಾರೆ. ಅಂದರೆ ದಯವಿಟ್ಟು ಇದನ್ನು ಕೆಟ್ಟದಾಗಿ ಯೋಚನೆ ಮಾಡಬೇಡಿ. ಅವರು ಅವರು ಉದ್ಯೋಗ ಮುಖಾಂತರನೋ ಅಥವಾ ವಿವಾಹದ ಮುಖಾಂತರನೋ ಆ ಫ್ರೆಂಡ್ಶಿಪ್ ಅನ್ನೋದು ಸ್ವಲ್ಪ ಬ್ರೇಕ್ ಆಗುತ್ತೆ. ಆ ಕನೆಕ್ಷನ್, ಆ ಕಮ್ಯುನಿಕೇಷನ್ ಅನ್ನೋದು ಸ್ವಲ್ಪ ದೂರ ಪ್ರಾಂತಕ್ಕೆ, ಈಗ ಎಲ್ಲ ಏನೂ ದೂರ ಇಲ್ಲ, ಪ್ರಪಂಚ ಒಳ್ಳೆ ಒಂದು ಕೈಯಲ್ಲಿ ಮೊಬೈಲ್ ಅನ್ನೋ ರೂಪದಲ್ಲಿ ಬಂದಿದೆ. ಬಟ್ ಆದ್ರೂ ಫಿಸಿಕಲ್ಲಾಗಿ ಅವರು ಸ್ವಲ್ಪ ದೂರ ಹೋಗ್ತಾ ಇದ್ದಾರೆ, ಅಥವಾ ನಿಮ್ಮಿಂದ ಇದಕ್ಕೆ ಮುಂಚೆ ಇರೋ ಥರ ಪರಿಸ್ಥಿತಿಗಳು ಇರೋಲ್ಲ ಅನ್ನುವಂತಹ ಕೆಲವೊಂದು ಆಲೋಚನೆಗಳ ಮನಸ್ಸಿಗೆ ಬಂದಾಗ ತುಂಬ ಭಾವೋದ್ವೇಗಕ್ಕೆ ಮತ್ತು ಕೆಲವೊಂದು ಬಾಧೆಗೆ ಉಂಟಾಗುವಂಥ ಸಂದರ್ಭಗಳು ಬರಬಹುದು.
ಏಕಾದಶದಲ್ಲಿ ಕೇತು ಯಾವ ರೀತಿ ಮಾಡ್ತಾ ಇರ್ತಾರೆ ಅಂದರೆ, ಮುಖ್ಯವಾಗಿ ಕೆಲವೊಂದು ಅಂದರೆ ಮುಂದೆ ನಡೆಯುವಂತಹ ಕೆಲವೊಂದು ವಿಷಯಗಳು ನಿಮ್ಮ ಮನಸ್ಸಿಗೆ ಗೋಚಾರವಾಗ್ತಾ ಇರುತ್ತೆ. ನೋಡಪ್ಪ, ಈ ದಾರಿಯಲ್ಲಿ ಹೋಗಬೇಡ, ಈ ತೀರ್ಮಾನ ತಗೋಬೇಡ, ಈ ಅಭ್ಯಾಸಕ್ಕೆ ದೂರ ಇರಬೇಕು, ಇಂಥವ್ರ ಹತ್ರ ಸ್ನೇಹ ಮಾಡಬೇಡ. ಅದು ಯಾವುದೋ ರೀತಿ ನಿಮ್ಮ ಮನಸ್ಸಿಗೆ ತಲುಪ್ತಾ ಇರುತ್ತೆ, ಕೆಲವೊಂದು ವ್ಯಕ್ತಿಗಳ ಮುಖಾಂತರ ನಿಮಗೆ ಕೇಳಿಸ್ತಾ ಇರುತ್ತೆ. ಅದನ್ನು ನೀವು ಸ್ವಲ್ಪ ಮನಸ್ಸು ಹೇಳೋದನ್ನು ಕೇಳಬೇಕು ಅಂತ ಹೇಳ್ತಾರಲ್ವ. ಅಂದರೆ ಕೆಲವೊಂದು ಸಮಯದಲ್ಲಿ ಮನಸ್ಸಿಗೆ ಗೊತ್ತಾಗ್ತಾ ಇರುತ್ತೆ, ಓ ಈ ಅಭ್ಯಾಸವನ್ನು ಕಲ್ತ್ಕೊಂಡ್ರೆ ಜೀವನ ಪೂರ್ತಿ ಅಡಿಕ್ಟ್ ಆಗಬೇಕಾಗಿರುತ್ತೆ, ಈ ರೀತಿ ವ್ಯಕ್ತಿಗಳ ಮುಖಾಂತರ ಸ್ನೇಹ ಮಾಡಿದ್ರೆ ತುಂಬ ತೊಂದರೆಗಳು ಆಗುತ್ತೆ, ಈ ನಿರ್ಧಾರಗಳನ್ನು ತಗೊಂಡ್ರೆ ತುಂಬ ತೊಂದರೆಗಳು ಬರ್ಬೋದು. ಈ ರೀತಿ ಕೆಲವೊಂದು ಸಂದರ್ಭದಲ್ಲಿ ಏಕಾದಶಿ ಕೇತು ಕೆಲವೊಂದು ಸೂಚನೆಗಳ ಮುಖಾಂತರ ತಿಳಿಸ್ತಾ ಇರ್ತಾರೆ. ಅಂದರೆ ನಿಮಗೆ ಮನಸ್ಸಲ್ಲಿ ಆ ರೀತಿ ಯಾವುದೋ ಒಂದು ಗೋಚಾರವಾಗಿರೋದಾಗಿರಲಿ, ಏನೋ ಒಂದು ಅಪಶಕುನ ಆಗಿರಲಿ, ಮನೆಯಲ್ಲಿ ಯಾರಾದರೂ ಹಿರಿಯರ ಮುಖಾಂತರ ಹೇಳಿಸೋದಾಗಿರಲಿ, ಈ ರೀತಿ ವಿಷಯಗಳನ್ನು ಬೇಡ ಅಂದರೆ ಆ ವಿಷಯಕ್ಕೆ ಬೇಡ ಅನ್ನೋ ರೀತಿ ಅಂದರೆ ಸ್ಟಾಪ್ ಮಾಡಿ, ಆ ನಿರ್ಧಾರಗಳನ್ನು ತಗೋಬೇಡಿ. ಇವ್ರ ಹತ್ರ ಸ್ನೇಹ ಮಾಡಬೇಡ ನೋಡಪ್ಪ, ಒಳ್ಳೆಯದಲ್ಲ, ಈ ದಾರಿಯಲ್ಲೇ ಹೋಗಬೇಡಪ್ಪ, ಈ ರೀತಿ ಕೆಲವೊಂದು ಜನ ಹೇಳ್ತಿರ್ತಾರೆ ಅಥವಾ ಕಾಲವೇ ಅವರ ಮುಖಾಂತರ ಹೇಳಿಸ್ತಾ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಅದು ಅಭ್ಯಾಸ ಆಗಿರ್ಬೋದು, ನಿರ್ಧಾರ ಆಗಿರ್ಬೋದು, ಹವ್ಯಾಸ ಆಗಿರ್ಬೋದು, ಸಹವಾಸ ಆಗಿರ್ಬೋದು, ಅದು ನೀವು ಅದನ್ನು ಎಷ್ಟು ನೀವು ಕೇರ್ ಮಾಡಿಕೊಂಡು ಆ ವಿಷಯವನ್ನು ಅಲ್ಲಿಗೆ ಬಿಟ್ಬಿಡೋದು ಉತ್ತಮ. ಇಲ್ಲ ನೆಗ್ಲೆಕ್ಟ್ ಮಾಡ್ಕೊಳ್ತಾ ಅಯ್ಯೋ ಇದೆಲ್ಲ ಯಾರೆಲ್ಲ ಹೇಳ್ತಿರ್ತಾರೆ ಅದು ಇದು ಅಂತ ಏನಾದರೂ ನಿರ್ಲಕ್ಷ್ಯ ಮಾಡಿ ಅಲಕ್ಷ್ಯ ಮಾಡಿದ್ರೆ ಕೆಲವೊಂದು ತೊಂದರೆಗಳಿಗೆ, ಸಮಸ್ಯೆಗಳಿಗೆ ಮುಂದಿನ ದಿನಗಳಲ್ಲಿ ನೀವು ಸಿಗಾಕೊಳ್ಳುವಂತಹ ಅವಶ್ಯಕತೆ. ಅದಕ್ಕೆ ದೊಡ್ಡವರು ಹೇಳೋದನ್ನು, ಹಿರಿಯರು ಹೇಳೋದನ್ನು ಕೇಳಬೇಕು ಅನ್ನುವಂತಹ ವಿಷಯಗಳಲ್ಲಿ ನಿಮಗೆ ಅವಗತವಾಗುತ್ತೆ. ಏನಾದರೂ ಮುಖ್ಯವಾಗಿ ಕೆಲವೊಂದು ತುಲಾರಾಶಿಯವರು ಇನ್ನು ಟೈಮ್ ಚೆನ್ನಾಗಿದೆ, ಗ್ರಹಗತಿ ಚೆನ್ನಾಗಿದೆ, ಪ್ರಯತ್ನ ಮಾಡೋಣ ಅಂತ ಈ ದೊಡ್ಡ ಮಟ್ಟದ ಉನ್ನತ ಹುದ್ದೆಗಳಾಗಿರುವಂತಹ I A S, I P S ಸಿವಿಲ್ಸ್ಗೆ ಪ್ರತಿ ಬಾರಿ ಟ್ರೈ ಮಾಡ್ತಿರ್ತಾರೆ, ಕೋಚಿಂಗ್ ತಗೊಳ್ತಿರ್ತಾರೆ, ಓದ್ತಾ ಇರ್ತಾರೆ, ಬರಿತಾ ಇರ್ತಾರೆ, ಜಸ್ಟ್ ಪ ಮಿಸ್ ಆಗುತ್ತೆ, ಮತ್ತೆ ಪ್ರಯತ್ನ ಮತ್ತೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಈ ರೀತಿ ಪ್ರಯತ್ನಗಳ ಮುಖಾಂತರ ಕರೆಕ್ಟೇ, ನಿಮ್ಮಲ್ಲಿ ಆ ಛಲ ಇದೆ, ಹಠ ಇದೆ, ಪ್ರಯತ್ನ ಮಾಡೋದ್ರಲ್ಲಿ ತಪ್ಪಿಲ್ಲ. ಬಟ್ ಅದೇ ಸಂದರ್ಭದಲ್ಲಿ ನೀವು ತುಂಬ ಚೆನ್ನಾಗಿ ಪ್ರಿಪೇರ್ ಆಗಿದ್ದೀರ, ನಿಮ್ಮಲ್ಲಿ ವಿಷಯ ಜ್ಞಾನ ಇದೆ. ಅದೇ ಸ್ವಲ್ಪ ಕಿರಿಯ ಮಟ್ಟದ್ದು ಈಗ ಕೆ ಎ ಎಸ್ ಆಗಿರ್ಬೋದು ಅಥವಾ ಕೆ ಪಿ ಎಸ್ ಸಿ ಆಗಿರ್ಬೋದು, ಈ ರೀತಿ ಕರ್ನಾಟಕ ಸ್ಟೇಟ್ ರಿಲೇಟೆಡಲ್ಲಿ ಸ್ವಲ್ಪ ಟ್ರೈ ಮಾಡೋದಾಗಿರಲಿ, ಈ ರೀತಿ ಪ್ರಯತ್ನ ಮಾಡೋದರಲ್ಲಾಗಿರಲಿ ನಿಮಗೆ ಉತ್ತಮ ಫಲಗಳಿರುತ್ತೆ. ಅಂದರೆ ಒಂದೇ ವಿಷಯದಲ್ಲಿ ಪದೇ ಪದೇ ನಿಮಗೆ ವೈಫಲ್ಯಗಳು ಬರ್ತಾ ಇದೆ ಅಂದರೆ ಅದಕ್ಕಿಂತ ಸ್ವಲ್ಪ ಕಮ್ಮಿದು, ಸ್ವಲ್ಪ ಕಾಂಪಿಟೇ ಅಂದರೆ ನಿಮ್ಗೆ ಆಲ್ರೆಡಿ ಗೊತ್ತಿರುವಂತಹ ಫೀಲ್ಡು ಅಂತಹ ವಿಷಯಗಳಲ್ಲಿ ನೀವು ಪ್ರಯತ್ನ ಮಾಡಿದ್ರೆ ಅದ್ಭುತವಾಗಿ ಯಶಸ್ಸು ಸಿಗುತ್ತೆ. ಆದ್ದರಿಂದ ಏನಾದರೂ ಸ್ಪರ್ಧಾತ್ಮಕ ಪರೀಕ್ಷೆಗಳು ಮಾಡುವಂತಹ ಸಂದರ್ಭಗಳಲ್ಲಿ ಒಂದು ಬಾರಿ ಎರಡು ಬಾರಿ ಪ್ರಯತ್ನ ಮಾಡೋದು ತಪ್ಪಿಲ್ಲ. ಬಟ್ ಜೀವನ ಪರ್ಯಂತ ಅದಕ್ಕೋಸ್ಕರನೇ ಪ್ರಯತ್ನ ಮಾಡುತ್ತಾ ಕಾಲ ಕಳೀತಾ ಹೋದರೆ ಮುಂದಿನ ದಿನಗಳಲ್ಲಿ ಪರ್ಟಿಕ್ಯುಲರ್ ಜಾಬ್ಗೆ ಕ್ವಾಲಿಫೈ ಆಗುವಂತಹ ಏಜನ್ನು ಕೂಡ ಕಳ್ಕೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಆದ್ದರಿಂದ ಪ್ರಯತ್ನ ಮಾಡಿ, ಅದರ ಜೊತೆಗೆ ಪ್ರತ್ಯಾಮ್ನಾಯ ಮಾರ್ಗ, ಆಲ್ಟರ್ನೇಟಿವ್ ಸಿಸ್ಟಮ್ನ ಕೂಡ ಕೈಲಿಟ್ಕೊಂಡು ನೀವು ಪ್ರಯತ್ನ ಮಾಡೋದು ಉತ್ತಮವಾಗಿರುತ್ತೆ. ಮುಖ್ಯವಾಗಿ ಜೂನ್ ಮಾಸದಲ್ಲಿ ಈ ರೀತಿ ತುಲಾರಾಶಿಯವರಿಗೆ ಗೋಚಾರ ಫಲಗಳಿದೆ. ಆದ್ದರಿಂದ ರಾಹುಗ್ರಹದಿಂದ ಮತ್ತಷ್ಟು ಶುಭ ಫಲಗಳು ಬೇಕು, ಮತ್ತಷ್ಟು ವಿಷಯಗಳಲ್ಲಿ ಹುಷಾರಾಗಿರಬೇಕು ಅಂದರೆ ಮುಖ್ಯವಾಗಿ ಆನ್ಲೈನ್ ಬೆ ಗೇಮ್ಗಳಾಗಿರ್ಬೋದು, ಬೆಟ್ಟಿಂಗ್ಗಳಾಗಿರ್ಬೋದು, ಜೂಜು ಇತ್ಯಾದಿ ವ್ಯಸನಗಳಿಂದ ದೂರ ಇರೋದಾಗಿರ್ಬೋದು, ಮುಖ್ಯವಾಗಿ ಕೆಟ್ಟ ಅಭ್ಯಾಸಗಳಿಗೆ ಕೆಟ್ಟ ಹವ್ಯಾಸಗಳಿಗೆ ದೂರ ಇರೋದಾಗಿರಲಿ, ತುಂಬ ಉತ್ತಮವಾಗಿ ಇರಬೇಕು. ಉತ್ತಮವಾಗಿ ಇದನ್ನು ನೀವು ಫಾಲೋ ಮಾಡಬೇಕು. ದುರ್ಗಾದೇವಿನ ಆರಾಧನೆ ಮಾಡೋದು, ಪ್ರತಿನಿತ್ಯ ರಾಹುಕಾಲದಲ್ಲಿ ದೀಪಾರಾಧನೆ ಮಾಡೋದ್ರಿಂದ ಮತ್ತಷ್ಟು ಶುಭ ಫಲಗಳು ರಾಹುಗ್ರಹದ ಅನುಕೂಲತೆಯಿಂದ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.